ಪ್ರಾಸ್ತಾವಿಕ ನುಡಿಗಳನ್ನೇ ಬೇಡ ಅಂತ ಹೇಳಿದ್ದೆ, ಬಟ್ ಅನಂತ್ ಬಲವಂತ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಒಂದು ನಾಲ್ಕು ಮಾತು. ಆ್ಯಕ್ಚುಲಿ ಯಾಕೆ ಬೇಡ ಅಂದ್ಕೊಂಡೆ ಅಂತಂದರೆ, ಇವತ್ತು ಕಡಿಮೆ ಮಾತಾಡುವಂಥ ಜ್ಯೋತಿಷ್ ಅವರು ಹೇಳಿದ್ದಾರೆ ನನಗೆ. ಸೊ ಈ ಕಾರಣಕ್ಕೋಸ್ಕರ ಇವತ್ತು ಕಡಿಮೆ ಮಾತಾಡಿದ್ರೆ ಮುಗಿಸೋಣ ಅಂತ. ವೀರಲೋಕ ಶುರುವಾಗಿ ಎರಡು ವರ್ಷ ಆಯ್ತಾ ಅಂತ ಅಚ್ಚರಿ ಪಡುವಂಥದ್ದೇನಿಲ್ಲ, ನಿಜಕ್ಕೂ ಶ್ರಮ ಆಗಿದೆ. ಎರಡು ವರ್ಷದ ಹಾದಿ ಬಹಳನೇ ಕಷ್ಟ ಆಯಿತು. ಆ ಹಾದಿಯಲ್ಲಿ ನಾವು ಮನೆಯಲ್ಲಿ ಇದ್ದಿದ್ದಕ್ಕಿಂತ ಹೊರಗಡೆ ಇದ್ದದ್ದೇ ಹೆಚ್ಚು. ಪ್ರತಿ ಭಾನುವಾರ ಬಂದರೆ ಮನೆಗಿಂತ ವಾಡಿಯ ಸಭಾಂಗಣ ಅಥವಾ ಸಾಹಿತ್ಯ ಪರಿಷತ್ತಲ್ಲೇ ಸಿಗ್ತಾ ಇದ್ವಿ ನಾವು. ಈ ರಾಮಾಯಣದಲ್ಲಿ ಒಂದು ಕಥೆ ಇದೆ. ಪರಶುರಾಮ ಕ್ಷತ್ರಿಯ ಸಂಹಾರ ಮಾಡ್ತೀನಿ ಅಂತ ಹೇಳಿ ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, ಹುಡುಕಿ ಹುಡುಕಿ ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ಕ್ಷತ್ರಿಯರನ್ನ ಸಂಹಾರ ಮಾಡ್ತಾ ಬರ್ತಾನಂತೆ. ಆದರೆ ಈ ಸೀತೆಯವರಪ್ಪ ಮತ್ತೆ ರಾಮನಪ್ಪ, ಜನಕ ಮಹಾರಾಜ ಮತ್ತೆ ದಶರಥ ಮಹಾರಾಜ ಇಬ್ಬರು ಸಂಹಾರ ಆಗಲ್ಲ. ಯಾಕೆ ಆಗಲ್ಲ ಅಂದ್ರೆ, ಪರಶುರಾಮ ಅವ್ರದ್ದು ಒಂದು ಶಪಥ ಇರುತ್ತೆ. ನಾನು ಆ ಸಾಮ್ರಾಜ್ಯಕ್ಕೆ ಹೋದಾಗ ಯಾರಾದರೂ ರಾಜ ಹೋಮ ಹವನ ಮತ್ತೆ ವಿವಾಹ ಏನಾದರೂ ಮಾಡ್ಕೋತಾ ಇದ್ರೆ ನಾನು ಅವನ ಸಂಹಾರ ಮಾಡಲ್ಲ ಅಂತ. ಈ ಜನಕ ಮಹಾರಾಜನ ಸಾಮ್ರಾಜ್ಯಕ್ಕೆ ಹೋದಾಗ ಈ ಪರಶುರಾಮ ಯಾವಾಗ ಹೋದ್ರು ಕೂಡ ಆತ ಹೋಮ ಹವನ ಯಜ್ಞ ಯಾಗಾದಿಗಳಲ್ಲಿ ಇರ್ತಾ ಇದ್ದಂತೆ. ಈ ದಶರಥನ ಆಶ್ರಮ ಸಾಮ್ರಾಜ್ಯಕ್ಕೆ ಹೋದಾಗ ಆತ ಯಾವಾಗ ವಿವಾಹ ಕಂಕಣದಲ್ಲಿ ಇರ್ತಾ ಇದ್ದ. ಸೊ ಈ ಕಾರಣಕ್ಕೋಸ್ಕರ ಆತ ಕೂಡ ಸಂಹಾರ ಆಗ್ಲಿಲ್ಲ. ಸೊ ನಮ್ದು ಹಾಗೆ ಪ್ರತಿ ಭಾನುವಾರ ಎರಡು ವರ್ಷದಲ್ಲಿ ಒಂದು ದಿವಸ ಕೂಡ ಒಂದು ನಮ್ಮ ಕಾರ್ಯಕ್ರಮ ಅಥವಾ ಇನ್ನೊಬ್ಬರ ಕಾರ್ಯಕ್ರಮ, ಹೀಗೆ ಆಗಿ ಎರಡು ವರ್ಷ ಬೇಕಿತ್ತ ಅನ್ನೋಷ್ಟು ಕಷ್ಟ ಕೊಟ್ಟಿದೆ. ಆದ್ರಿಂದ ಎರಡು ವರ್ಷ ಒಂದು ಸುದೀರ್ಘ ಅವಧಿ. ಈ ಸುದೀರ್ಘ ಅವಧಿಯನ್ನ ಕ್ರಮಿಸಿ ಇಲ್ಲಿ ಬಂದಿದ್ದೀನಿ. ನಂದು ಒಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ನನಗೆ ಪ್ರತಿ ಆರು ತಿಂಗಳಿಗೆ ಒಂದ್ಸರಿ ಗಾಣದೆತ್ತು ಫೀಲ್ ಬರುತ್ತೆ, ಇದೇನಪ್ಪ ಸುತ್ತಿದ ದಾರಿನೇ ಸುತ್ತಾ ಇದೀನಲ್ಲ ಅಂತ ಹೇಳಿ. ಆಗ ಆ ಒಂದು ಗೂಡಿನೊಳಗೆ ಸೇರ್ಕೊಳ್ಳುವಂತಹ ಒಂದು ಹುಳು ಥರ ಆಗಿ ಒಂದೆರಡು ಮೂರು ತಿಂಗಳ ನಂತರ ಆ ಅದೇ ಗೂಡಿನ ಚಿಟ್ಟಿಯಾಗಿ ಈಚೆ ಬರುವಂಥದ್ದು ಒಂದು ಒಂದು ಹೊಸ ಯೋಜನೆ ಮುಖಾಂತರ ಬರುವಂಥದ್ದು ಒಂದು ಅಭ್ಯಾಸ. ಹಾಗೆ ಈ ಹೊಸ ಹೊಸ ಯೋಜನೆಗಳ ಮೂಲಕ ಎರಡು ವರ್ಷ ದಾಟಿ ಇಲ್ಲಿ ತನಕ ಬಂದಿದ್ದೇವೆ. ಬಹಳಷ್ಟು ಕೆಲಸಗಳನ್ನ, ಅಗತ್ಯವಿದ್ದ ಕೆಲಸಗಳನ್ನ ಮಾಡಿದ್ದೀವಿ ಅನ್ನುವಂತಹ ಖುಷಿ ನನಗಿದೆ. ಅದರ ಜೊತೆಗೆ ನಿಮ್ಮಂತಹ ಅನೇಕರನ್ನ ವಿಶ್ವಾಸವನ್ನು ಗಳಿಸಿದೆ. ಮೊದಲನೇದಾಗಿ ಸಾಹಿತ್ಯ ಲೋಕ ಏನು ಕೊಡ್ತೋ ಇಲ್ಲ ಗೊತ್ತಿಲ್ಲ, ಒಂದು ದೊಡ್ಡ ವಿಶ್ವಾಸವನ್ನ, ಪ್ರೋತ್ಸಾಹವನ್ನ ತುಂಬಿ ತುಂಬಿ ಕೊಟ್ಟಿದೆ. ಆಯಾಮ ಆದರೆ ಅದರ ನಂತರದಲ್ಲಿ ನಾನು ಬಿಂಬ ಬಿಂಬನ ಮಾಡಿದಾಗ ಅವ್ರು ಹೇಳ್ತಾರೆ ಬಹಳ.
ಜೊತೆಗೆ ನಮ್ಮ ಷಡಕ್ಷರಿ ಸರ್ ಇದ್ದಾರೆ ಇವತ್ತು, ಈ ಹೋಟೆಲ್ ಅವರದೇ. ಸೊ ಇವತ್ತು ಕಾರ್ಯಕ್ರಮಕ್ಕೆ ತುಂಬಾ
ದಯವಿಟ್ಟು ರಾವಣನ ಹೆಂಡತಿ ಮಂಡೋದರಿ ಕನ್ನಡ ಪುಸ್ತಕವನ್ನು ದಯವಿಟ್ಟು ಕೊಂಡೋದಿರಿ ಮತ್ತು ಬೇರೆಯವರಿಗೆ ಉಡುಗೊರೆಯಾಗಿ ಕೊಡಿ ಅಂತ ಕೇಳ್ಕೊಳ್ತಾ, ವೀರಲೋಕ ಪ್ರಕಾಶನದ ಎರಡನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಐದು ಕೃತಿಗಳ ಲೋಕಾರ್ಪಣೆ ಜರುಗ್ತಾ ಇದೆ. ಮೊದಲನೇ ಪುಸ್ತಕ ಜನ್ನತ್ರವರು ಬೇವಾಚ್ ಈ ಒಂದು ಕೃತಿಯ ಮುಖೇನ ಲೈವ್ ಬ್ಯಾಂಡ್ ನಲ್ಲಿ ಡಾನ್ಸ್ ಮಾಡುವಂತಹ ಆ ಡಾನ್ಸರ್ಗಳ ದಿನಚರಿ ಹೇಗಿರುತ್ತೆ ಆಗಬಹುದು ಅಂತ ಚಿತ್ರಿಸಿದ್ದಾರೆ ಬೇವಾಚ್ ನಲ್ಲಿ. ಶುಭವಾಗ್ಲಿ ತಮಗೆ ನೌಶಾದ್ ಜನ್ನತ್ ಅವರೇ. ಸಂಧ್ಯಾ ರಾಣಿಯವರು ಅವರಾಗ್ಲೇ ಹೇಳಿದ್ರು, ಇದಕ್ಕೆ ಇನ್ನೊಂದಷ್ಟು ಜೋಡಣೆ ಆಗಿದೆ, ನೀವು ಸಿದ್ಧರಿರ್ಬೇಕು. ಸಾಗರದಾಚೆ.
ಹಿಡಿದು ಮುದ್ರಣದವರೆಗೂ ಅದರ ಬೇರೆ ಬೇರೆ ಅವಸ್ಥೆಗಳು, ಮುದ್ರಣದಿಂದ ಹೊರಗಡೆ ಬಂದ ಮೇಲೆ ಅದರ ಓದುಗನಿಗೆ ತಲುಪಿಸುವವರೆಗೂ ಇರುವಂಥ ಅವಸ್ಥೆಗಳು, ಒಂದರ್ಥದಲ್ಲಿ ದಶಾವಸ್ಥೆಗಳಲ್ಲಿ ಇದನ್ನು ಬರಬೇಕಾಗತ್ತೆ. ಅಂಥ ಎಲ್ಲ ಅವಸ್ಥೆಗಳನ್ನು ಮೀರಿ ಒಂದು ಸಂಪೂರ್ಣವಾದಂಥ ಒಂದು ಕನ್ನಡದ ಅವಸ್ಥೆಯಲ್ಲಿ ಈ ವೀರಪುತ್ರ ಅವರು ನಿಂತಿದ್ದಾರೆ. ಇವತ್ತು ಲೋಕಾರ್ಪಣೆ ಆಗಿವೆ ಐದು ಪುಸ್ತಕಗಳು ಕೂಡ. ಇವನ್ನ ವಿಸ್ತರಿಸಿರುವ ರೀತಿ ಕನ್ನಡದಲ್ಲೂ ಕೂಡ ಹಾಗೆ, ಬರೀ ನಾವೆಲ್ಲ ಮೊದಲನೇ ಮುದ್ರಣ ಎರಡನೇ ಮುದ್ರಣಕ್ಕೆ ಮಾತ್ರ ಅಲ್ಲ, ಐವತ್ತು ಮುದ್ರಣ, ಅರವತ್ತು ಮುದ್ರಣ, ನೂರು ಮುದ್ರಣದವರೆಗೂ ತಲುಪುವ ಹಾಗೆ ನಮ್ಮ ವೀರಪುತ್ರ ಶ್ರೀನಿವಾಸ ಅದನ್ನ ಆಗುಗೊಳಿಸಲಿ ಅಂತ ಹೇಳಿ, ಮತ್ತು ಕನ್ನಡಿಗರು ಈ ವಿಷಯದಲ್ಲಿ ತಮ್ಮ ತೆರೆದ ಮನಸ್ಸನ್ನ, ತೆರೆದ ಹೃದಯವನ್ನ ಪಾಲನೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ಥರ ಮಾತಾಡಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಅವ್ರು ಹೇಳಿರಲಿಲ್ಲ. ಸುಮ್ಮನೆ ಪುಸ್ತಕ ಬಿಡುಗಡೆ ಅಂತಂದ್ರೆ ಒಪ್ಕೊಂಡೆ. ಶ್ರೀನಿವಾಸ್ ಅವ್ರದ್ದು ದೊಡ್ಡ ಸಾಹಸ. ಎರಡು ವರ್ಷದಲ್ಲಿ ನೂರು ಪುಸ್ತಕ ಅಂದ್ರೆ ಹುಡುಗಾಟದ ಮಾತಲ್ಲ. ನೂರು ವರ್ಷ ನೂರು ಪುಸ್ತಕಗಳನ್ನು ಪಬ್ಲಿಷ್ ಮಾಡಿದ ನಂತರವೂ ಅವರ ಮುಖದ ಮೇಲಿನ ನಗೆ ಮಾಸಿಲ್ಲ. ಈ ನಗೆ ಹಾಗೆ ಸದಾ ಇರಲಿ, ಆ ನಗೆ ಸಾಂಕ್ರಾಮಿಕವಾಗಿ ನಮ್ಮಲ್ಲಿ ಎಲ್ರಿಗೂ ಬರಲಿ ಅಂತ ನಾನು ಆಶಿಸ್ತೇನೆ. ಇವರು ಆರಿಸ್ಕೊಂಡಂತಹ ವಸ್ತುಗಳು, ಪುಸ್ತಕಗಳ ವೈವಿಧ್ಯತೆ ಬಹಳ ವಿಶೇಷವಾದದ್ದು ಅಂತ ಮಲ್ಲೇಪುರಂ ಅವರು ಕೂಡ ಹೇಳಿದರು. ಬರೀ ವೈವಿಧ್ಯತೆ ಅಷ್ಟೇ ಅಲ್ಲ, ಅವರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಕೂಡ ನನಗೆ ಬಹಳ ಇಷ್ಟ ಆಯಿತು. ನಂದೊಂದು ಪುಸ್ತಕ ಪಬ್ಲಿಷ್ ಮಾಡಿದರು, ಬಿಂಬ ಬಿಂಬನ ಅಂತ ಹೇಳಿ. ಕೇವಲ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲೇನೋ ಫೋನ್ ಮಾಡಿತ್ತು ಅವ್ರ ಆಫೀಸಿಂದ, ಸರ್ ಮರುಮುದ್ರಣ ಹಾಕೋಣ ಅಂತಿದ್ದೀನಿ ಅಂತ. ನನಗೆ ಆಶ್ಚರ್ಯ ಹೋಯಿತು, ಸಿನಿಮಾ ಕುರಿತಂಥ ಗಂಭೀರವಾದಂಥ ಒಂದು ಪುಸ್ತಕವನ್ನು ಅವ್ರು ಮಾರಿದ್ದಾರೆ ಹೇಗೆ ಅಂತ ಕೇಳಿದೆ. ಅವರ ಸ್ಟ್ರಾಟಜಿ ಭಾಳ ಇಷ್ಟವಾಯಿತು. ಯಾಕಂದರೆ ಯಾವುದೇ ಪುಸ್ತಕದ ಅಂಗಡಿಯಲ್ಲಿ ಇಟ್ಟು ಮಾರ್ತಾ ಇಲ್ಲ.
ಮೂಲೆ ಮೂಲೆಗೆ ಹೋಗಿ ಎಲ್ಲಿ ಪ್ರತಿ ಸಣ್ಣ ಭಾನುವಾರನೂ ಬೇರೆ ಬೇರೆ ವೆನ್ಯೂಗಳಲ್ಲಿ ಪುಸ್ತಕಗಳನ್ನು ಇಟ್ಟು ಜನರಿಗೆ ಜನರನ್ನು ಆಕರ್ಷಿಸೋದಿಲ್ಲ, ಅದು ದೊಡ್ಡ ಸ್ಟ್ರಾಟಜಿ, ಅದು ಬಹಳ ಒಳ್ಳೆಯ ಇದು. ಅದಕ್ಕಾಗಿ ಅದನ್ನ ಅಭಿನಂದಿಸ್ತೇನೆ.
ಭಾವುಕವಾಗಿ ಹೇಳ್ತೀನಿ, ಅವರ ಜೀವನಕ್ಕಿಂತ ನನ್ನನ್ನು ಜಾಸ್ತಿ ಪ್ರೀತಿಸ್ತಾರೆ, ಮತ್ತು ನನ್ನ ಕುಟುಂಬಕ್ಕಿಂತ ಪ್ರೀತಿಸ್ತಾರೆ. ಶೋಭಾ ಗೊತ್ತಿದೆ, ರಾತ್ರಿ ಮನೆಗೆ ರಾಶಿ ಜನ ಬಂದು ನಾನು ಮನೇಲಿ ಇಲ್ಲ ಅಂದ್ರೂ ಗೊತ್ತಿಲ್ಲ, ಅವರೇ ಡೆಕೋರೇಷನ್ಗಳು ಮಾಡಿ, ಇನ್ನೂ ಆ ಡೆಕೋರೇಷನ್ ಹಂಗೆ ಇಟ್ಟೋಗಿದ್ದಾರೆ. ಅಣ್ಣ ಇಲ್ಲಾಂದ್ರೆ ಏನಾಯ್ತಕ್ಕ ನಾವು ಮಾಡ್ತೀವಿ ಅಂತ ಹೇಳಿ ರಾತ್ರಿ ಎರಡು ಗಂಟೆ ತನಕ ಪಟಾಕಿ ಹೊಡೆದು ಸಂಭ್ರಮಿಸಿ ಹೋಗುವಂತಹ ಸಾವಿರಾರು ಜನ ಸಿಕ್ಕಿದ್ದಾರೆ. ನಾನು ಅವನ್ನೆಲ್ಲ ತಪ್ಪಿಸ್ಕೊಂಡು ಓಡಾಡ್ತಾ ಇರೋಂಥವನು, ಅಂಥದ್ರಲ್ಲಿ ಇಲ್ಲೂ ಬಂದು ಮತ್ತೆ ಸಿಕ್ಕಾಕೊಳ್ಳೋಕೆ ಇಷ್ಟ ಇಲ್ಲ. ಅದೊಂದು ವಿಷಯ ಬಿಟ್ಟು ದಯವಿಟ್ಟು ಪ್ಲೀಸ್.
ಇವತ್ತು ಬರೀ ನಿಮ್ದಷ್ಟೇ ಅಲ್ಲ, ಐದು ಪುಸ್ತಕಗಳ ಹುಟ್ಟುಹಬ್ಬ ಕೂಡ. ಆಮೇಲೆ ಎಷ್ಟೊಂದು ಓದುಗರ ಹುಟ್ಟುಹಬ್ಬ. ಪುಸ್ತಕ ಓದುವಾಗೆಲ್ಲ ಹೊಸ ಓದುಗ ಹುಟ್ಟುತ್ತಾನೆ ಅಲ್ವಾ? ಸೊ ತುಂಬ ಖುಷಿ ಇವತ್ತು ನನಗೆ. ನಾನು ಅದಕ್ಕಾಗಿ ಅದನ್ನೆಲ್ಲ ಅವ್ರಿಗೆ ಪತ್ರ ಬರೆದು ಮೊನ್ನೆ ಕಳಿಸಿದೆ. ಯಾಕಂದರೆ ಲೇಖಕರು ಪ್ರಕಾಶಕರು ಇರ್ತಾರೆ, ಪ್ರಕಾಶನ ಆಗತ್ತೆ. ಆದರೆ ಬಲು ಮುಖ್ಯವಾದದ್ದು ಓದುಗ. ಈ ಓದುಗರನ್ನು ಕ್ರಿಯೇಟ್ ಮಾಡೋದು ಸದ್ಯದ ದೊಡ್ಡ ಜವಾಬ್ದಾರಿ. ಮೊನ್ನೆ ನಾವು ಊರಿಗೆ ಹೋದಾಗ ನಮ್ಮ ಊರಿನ ಒಬ್ಬ ನನ್ನ ಹಿರಿಯ ಮೇಡಮ್ ಒಬ್ಬರು, ಗೃಹಿಣಿಯೊಬ್ಬರು ನನಗೆ ಹೇಳಿದ್ರು, ಜಯಂತಣ್ಣ ಅವ್ರ ಪಾಪ ಮೊಬೈಲಲ್ಲೇ ನೋಡೋದು ಎಲ್ಲ ಸಾಹಿತ್ಯವನ್ನು, ಜಯಂತಣ್ಣ ನನಗೆ ರೀಡ್ ಮೋರ್ ಬಂದ ಮೇಲೆ ಓದ್ಲಿಕ್ಕೆ ಆಗೋದಿಲ್ಲ ಅಂದರು ಅವರು. ಅಂದರೆ ಅಲ್ಲಿ ರೀಡ್ ಮೋರ್ ಓದ್ತಕ್ಕೂ ಅವರಿಗೆ ಆಗಲ್ಲ. ಆ ರೀಡ್ ಮೋರ್ ಬರೋದ್ರೊಳಗಡೆ ಏನಿದೆ ಅದಷ್ಟನ್ನೇ ಅವರು ಓದ್ತಾರೆ. ಇದು ಇವತ್ತಿನ ನಮ್ಮ ಕಾಂಪ್ರಹೆಂಡಿಂಗ್ ಒಂದು ಸ್ಪೇಸ್. ಅದು ಒಂದು ಪ್ಯಾರ, ನಾಲ್ಕು ಸಾಲು, ಆಮೇಲೆ ಇದು. ಹೀಗಿದ್ದಾಗ ಪುಸ್ತಕವನ್ನು ಓದೋದನ್ನು ಜನರಲ್ಲಿ ಹುಟ್ಟಿಸೋದು ಹೇಗೆ, ಅದನ್ನು ಅವರು ತುಂಬ ಮೊದಲಿಂದನೂ ಹೇಳ್ತಾ ಇದ್ದಾರೆ. ಆಮೇಲೆ ನಮ್ಮದು ಒಂದು ಭ್ರಾಮಕವಾದ ಸಾಂಸ್ಕೃತಿಕ ಕೇಂದ್ರ ಬೆಂಗಳೂರು. ಎಷ್ಟರ ಮಟ್ಟಿಗೆ ಅಂದರೆ ಕರ್ನಾಟಕದ ಬೇರೆ ಬೇರೆ ಪ್ರದೇಶದಲ್ಲಿ ಅರಳುವ ಸೂರ್ಯಕಾಂತಿ ಹೂಗಳು ಕೂಡ ಬೆಂಗಳೂರಿನ ಹತ್ರವೇ ಮುಖ ಮಾಡ್ಕೊಂಡು ಅರಳುತ್ತಾರೆ. ಅವರಿಗೂ ಬೆಂಗಳೂರಲ್ಲೇನೋ ಇದೆ ಅಂತ, ಇಲ್ಲಿ ಏನೂ ಇಲ್ಲ. ಮತ್ತು ಸ ಪಾಪ ಸಣ್ಣ ಊರುಗಳಲ್ಲಿ ಇದ್ದಂಥ ಜನರಿಗೆ ಬೆಂಗಳೂರಲ್ಲಿ ಏನೋ ಆಗ್ತಾ ಇದೆ, ಬೆಂಗಳೂರಲ್ಲಿ ಏನೋ ಎಲ್ಲ ಕವಿಗಳು ಮೆಜೆಸ್ಟಿಕ್ಕಲ್ಲಿ ಡಾನ್ಸ್ ಮಾಡ್ತಾ ಇದ್ದಾರೆ, ಈ ಥರದ್ದು ಏನೋ ಒಂದು ಕಲ್ಪನೆಗಳು ಇಲ್ಲಿ ಬಂದರೆ ಗೊತ್ತಾಗತ್ತೆ ಅಂಥದ್ದು ಏನಿಲ್ಲ. ಆ್ಯಕ್ಚುಲಿ ಕನ್ನಡ ಮನಸ್ಸು ದಟ್ಟವಾಗಿ ಹರಡಿರೋದೇ ಅವೇ ಫ್ರಮ್ ಬೆಂಗಳೂರು. ಹೀಗಿದ್ದಾಗ ಅಲ್ಲಿ ಪುಸ್ತಕಗಳ ಪ್ರಕಟಣೆ, ಪುಸ್ತಕಗಳ ಬಗ್ಗೆ ಮಾತುಕತೆ ನಿಮಗೆ ಅನ್ಸ್ಬೋದು. ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಪುಸ್ತಕದ ಅಂಗಡಿ ಇಲ್ಲ. ಇಡೀ ಕರ್ನಾಟಕದಲ್ಲಿ ನೀವು ಧಾರವಾಡ, ಮೈಸೂರು, ಬೆಂಗಳೂರು, ಮಂಗಳೂರು, ಉಡುಪಿ ಬಿಟ್ಟರೆ ಒಂದು ಎಕ್ಸ್ಕ್ಲೂಸಿವ್ ಪುಸ್ತಕದ ಅಂಗಡಿ ಎಲ್ಲೂ ಇಲ್ಲ. ಅಲ್ಲಿ ಅವ್ರು ಎಲ್ಲಿ ಹೋಗ್ಬೇಕು? ರಿಟೈರ್ಮೆಂಟ್ ಆದರೂ ಕೂಡ ಇನ್ನೂ ಜನಗಳಿಗೆ ಒಂದು ಅಂಗಡಿಗೆ ಹೋಗಿ ಪುಸ್ತಕ ತಗೊಳ್ಬೋದು, ಮಕ್ಕಳಿಗೆ ಪುಸ್ತಕ ಕೊಡ್ಬೋದು ಅನ್ನೋದು ಗೊತ್ತೇ ಇಲ್ಲ. ಈಗ ನಮ್ಮ ಕೆಲವು ಅಭಿಮಾನಿಗಳು ಸಿಗ್ತಾರೆ, ನಿಮ್ಮ ಕತೆ ಬಹಳ ಇಷ್ಟ ಸರ್ ಅಂತಾರೆ. ಸರ್ ಯಾವ ಪುಸ್ತಕ ಓದಿದ್ಯಪ್ಪ? ಇಲ್ಲ ಸರ್, ಹಿಂದೆ ದೀಪಾವಳಿ ಸಂಚಿಕೆಯಲ್ಲಿ ಓದಿದ್ದೆ ಅಂತ. ಅಂದ್ರೆ that shows, ಅಂದ್ರೆ ಆ ಪುಸ್ತಕವನ್ನು ತಗೋಬಹುದು. ನಮ್ಮ ಜನಕ್ಕೂ ಹಾಗೆ ಆಗಿದೆ. ಅಂದ್ರೆ ಪುಸ್ತಕದ ಅಂಗಡಿಗೆ ಬಂದ್ರೆ ನೋಡಿ ನೀವು, ಈ ಕನ್ನಡ ಪುಸ್ತಕ ಎತ್ತು ನೋಡ್ತಾರೆ, ಬೆಲೆ ನೋಡ್ತಾರೆ, ನೂರ ಐವತ್ತು ರೂಪಾಯಿ ಆಚೆಗಿದ್ದರೆ ಇಟ್ಟು ಹೋಗ್ಬಿಡ್ತಾರೆ. ಆದರೆ ಮನೆಯಲ್ಲಿ ಝೊಮ್ಯಾಟೊದಲ್ಲಿ ಮುನ್ನೂರು ರೂಪಾಯಿ ದಾಲ್ ತಡಕ ಆರ್ಡರ್ ಮಾಡ್ತಾರೆ, ಅದನ್ನು ಅರ್ಧ ತಿಂದು ಫ್ರಿಜ್ಜಲ್ಲಿಟ್ಟು ನೆಕ್ಸ್ಟ್ ಡೇ ಬಿಸಾಕ್ತಾರೆ. ಅಂದರೆ ದುಡ್ಡು ಸ್ಪೆಂಡ್ ಮಾಡೋದ್ರಲ್ಲೂ ಕೂಡ ಒಂದು ಬೇರೆ ಥರದ ಒಂದು ಮೆಂಟಲ್ ಸ್ಲಾಟ್ಸ್ ಆಗೋಗಿದೆ.
ಸರಿ, ಆದ್ದರಿಂದ ಒನ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ ಅಂದರು. ಬಹುಶಃ ಈಗ ಸೆಕೆಂಡ್ ಆ್ಯನಿವರ್ಸರಿ.
ಆತ್ಮೀಯರೇ, ಬಹಳ ಸಂತೋಷ ಸಮಾರಂಭ. ಶ್ರೀನಿವಾಸ್ ಹೇಳಿದ್ರು, ನೀವು ಹೋಸರಿ ಮಾತಾಡಿದ್ದು ಅವ್ರು ಈಗಲೂ ನಗ್ತಾ ಇದ್ದಾರೆ ಅಂತ. ನನ್ನ ಜೋಕ್ ಅಷ್ಟು ಚೆನ್ನಾಗಿತ್ತು ಅಥವಾ ಅವ್ರು ಈಗ ಅರ್ಥ ಆಯ್ತೋ ಗೊತ್ತಿಲ್ಲ. ಅನೇಕ ಸರಿ ಹಾಗೆ ಆಗತ್ತೆ. ನೀವು ಶುಕ್ರವಾರ ಜೋಕ್ ಹೇಳಿದ್ರೆ ಭಾನುವಾರ ನಗ್ತಾರೆ, ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಭಾನುವಾರ ಇರುತ್ತೆ ಅಂತ. ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕಂದರೆ ಹೆಚ್ಚು ಮಾತಾಡಿದ್ರೆ ಡಿಸ್ಕೌಂಟ್ ಜಾಸ್ತಿ ಕೇಳ್ತಾರೆ. ಅದ್ರ ಬದಲು ಆ ಅಮ್ಮ ಹೇಳಿದ್ರಲ್ಲ, ಇವತ್ತು ಒಂಬೈನೂರ ತೊಂಬತ್ತೊಂಬತ್ತು ಕೊಟ್ಟರೆ ಐದು ಪುಸ್ತಕ ಕೊಡ್ತಾರೆ ಅಂತ, ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ, ಕೊಟ್ಬಿಟ್ಟು ಸಾವಿರ ರೂಪಾಯಿ ಕೊಟ್ಟಿನಿ.
ಮಾಣಿಕ್ಯದಿಂದ ಇಷ್ಟೊಂದು ಹೆಸರು ಸಂಪಾದಿಸಿದವರು ಇನ್ಯಾರೂ ಇಲ್ಲ, ಅವರೊಬ್ಬರೇ. ಎಲ್ಲ ಸಂಪಾದಕರು ಹಾಗೆ ಅವರು, ಮಳವಳ್ಳಿ ಪ್ರಸನ್ನ ಅವರು. ಈಗ ನಾವು ಇದನ್ನ ಮುದ್ರಣ ಮಾಡಬೇಕು ಅಂತ ಇದ್ವಿ ಇವತ್ತು. ಆದರೆ ನಮ್ಮ ಎಸ್ ದಿವಾಕರ್ ಅವರ ನೇತೃತ್ವದಲ್ಲಿ ಕನ್ನಡ ಮಾಣಿಕ್ಯ ಒಂದು ಹೊಸ ಸ್ವರೂಪದಲ್ಲಿ ಇವತ್ತು ಅನೌನ್ಸ್ ಆಗಬೇಕಿತ್ತು. ಆದರೆ ಕನ್ನಡದ ಸಾಹಿತ್ಯದ ಮಟ್ಟಿಗೆ ಒಂದು ದೊಡ್ಡ ಕೆಲಸ ಈ ಪತ್ರಿಕೆ ಮೂಲಕ ಆಗ್ತಿದೆ. ಅದನ್ನ ಇನ್ನೊಂದು ಹತ್ತು ದಿವಸದಲ್ಲಿ ಅನೌನ್ಸ್ ಮಾಡ್ತೀವಿ. ಕ್ಷಮೆ ಇರಲಿ ಮಾಡದೇ ಇರೋದಕ್ಕೆ. ಆನಂದ್ ಎಲ್ಲರೂ.
ಕ್ಯೂಟ್. ಆನಂದ್ ಕುಣಿಗಲ್ ಅವರೇ, ದಯವಿಟ್ಟು ಸರ್ಪ್ರೈಸ್ ಟೈಮ್ ಅನೋ
ಕೊಡ್ತಾ ಇದೀವಿ. ಈಗ ಅದಕ್ಕೆ thank you. ನಿಮ್ಮ ಮುಂದೆ ತುಂಬಾ ಶ್ರಮ ವಹಿಸಿ ಪುಸ್ತಕವನ್ನ ಪ್ರಕಟ ಮಾಡಿದ್ವಿ. ಓದಿ ನಿಮಗೆ ಆ ಪುಸ್ತಕ ಖುಷಿ ಕೊಡ್ಲಿಲ್ಲ ಅಂತಂದ್ರೆ ಅದರ ಹಣನ ನಾನು ಕೊಡ್ತೀನಿ, ಅದ್ರ ಜೊತೆಗೆ ಶ್ರೀನಿವಾಸರು ಕೂಡ ಕೊಡ್ತಾರೆ.
ಪ್ಲೀಸ್, ಯಾಕಂದ್ರೆ ಅವ್ರು ಮೊದಲೇ ಸ್ವಲ್ಪ ಭಯದಲ್ಲಿದ್ದಾರೆ, ಅವ್ರು ಹೇಗೆ ಅವ್ರಿಗೆ ಇಷ್ಟ ಆಗತ್ತಾ ನಮಗೆ ಸರ್ಪ್ರೈಸು ಇಲ್ವಾ ಅಂತ ಗೊತ್ತಿಲ್ಲ. ಸೊ ಸರ್ಪ್ರೈಸ್ ಖುಷಿ ತಂದಿದೆ ನಿಮ್ಗೆ ಅಂತ ಭಾವಿಸ್ತಾ, ಎಸ್, ಒಂದು ಪ್ರೀತಿಯ ಚಪ್ಪಾಳೆ ಬರ್ಲಿ. ನೋಡಪ್ಪ,
ಲೈಫ್ ಅಲ್ಲಿ ಫಸ್ಟ್ ಟೈಮ್ ಚೆಕ್ ಬಂದಿರೋದು ಇವ್ರಿಗೆ.
So nice. ನಾಲ್ಕು ಮುದ್ರಣ ಆ ವಿಶ್ವ ಸರ್ ಅವರ ಕುರಿತಾದಂಥದ್ದು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಂತ. ವೃತ್ತಿಯಲ್ಲಿ ನಾನು ಭೂವಿಜ್ಞಾನಿ, ಪ್ರವೃತ್ತಿಯಲ್ಲಿ ಲೇಖಕ, ಒಳ್ಳೆ ಓದುಗ ಕೂಡ. ಈಗ ಬಿಡುಗಡೆಗೊಂಡಂಥ ಪುಸ್ತಕ, ವೀರಲೋಕದ ಮೂಲಕ ಬಿಡುಗಡೆಗೊಂಡಂಥ ಪುಸ್ತಕದ ಹೆಸರು ಜಗತ್ತಿನ ಭೀಕರ ಯುದ್ಧಗಳು ಅಂತ. ಈ ಜಗತ್ತಿನ ಭೀಕರ ಯುದ್ಧಗಳು ಅನ್ನೋದು ಬಹಳ ವಿಶೇಷವಾದಂಥ ಒಂದು ವಿಷಯ. ಯಾಕಂತ ಹೇಳಿದ್ರೆ ಇಡೀ ಭೂಮಿಯಲ್ಲಿ ಯುದ್ಧಗಳು ನಡೀದೇ ಇರುವಂಥ ಸ್ಥಳನೇ ಇಲ್ಲ ಅಂತ ನಾವು ಹೇಳ್ಬೋದು. ಈ ಪುಸ್ತಕದಲ್ಲಿ ನಾನು ಹದಿನಾಲ್ಕು ಮಹಾಯುದ್ಧಗಳನ್ನು ತೆಗೆದುಕೊಂಡಿದ್ದೀನಿ. ಅದ್ರ ಜೊತೆಗೆ ನಾಲ್ಕು ಮಹಾಕ್ರೂರಿಗಳನ್ನು ಕೂಡ ನಾನು ಇಲ್ಲಿ ಪರಿಚಯ ಮಾಡಿದ್ದೀನಿ. ಜೊತೆಗೆ ಇಂಡಿಯಾ ಪಾಕಿಸ್ತಾನ ಯುದ್ಧ, ಇಂಡಿಯಾ ಚೀನಾ ಯುದ್ಧ ಮತ್ತು ಬ್ರಿಟಿಷರು ನಾಗಾಗಳ ಮಧ್ಯೆ ಒಂದು ಯುದ್ಧ ನಡೆಯುತ್ತೆ. ನಾಗಾಗಳಂದರೆ ಈಶಾನ್ಯ ಭಾರತದಲ್ಲಿರುವಂಥ ನಾಗಾಲ್ಯಾಂಡ್ನಲ್ಲಿರುವಂಥ ಒಂದು ಬುಡಕಟ್ಟು ಸಮುದಾಯ, ಬಹಳ ಫೆರೋಷಿಯಸ್ ಬುಡಕಟ್ಟು ಸಮುದಾಯ. ಈ ಹದಿನಾಲ್ಕು ಯುದ್ಧಗಳಲ್ಲಿ ವಿಶೇಷವಾಗಿ ಮಹಾಭಾರತದಿಂದ ಇತ್ತೀಚೆಗೆ ನಡೀತಾ ಇರುವಂಥ ರಷ್ಯಾ ಪ್ಯಾಲೆಸ್ಟೈನ್ ಯುದ್ಧ ನಡೀತಾ ಇದೆ. ಅದು ಯಾವಾಗ ಮುಗೀತೋ ನಮಗೆ ಗೊತ್ತೇ ಇಲ್ಲ. ಬಹಳಷ್ಟು ಈ ಕಳೆದ ಸುಮಾರು ಒಂದು ಸಾವಿರ ವರ್ಷಗಳಿಂದ ಅಂತ ಅಥವಾ ಎರಡು ಸಾವಿರ ವರ್ಷಗಳಿಂದ ತಗೊಂಡ್ರೂ ಕೂಡ ಈ ಜನಸಂಖ್ಯೆ ಹೆಚ್ಚಿದಷ್ಟು ಕೂಡ ಯುದ್ಧಗಳು ನಡೀತಾನೇ ಇದೆ, ಈಗಲೂ ಕೂಡ ನಡೆಯುತ್ತೆ, ಇನ್ನು ಮುಂದೆ ಕೂಡ ನಡೆಯುತ್ತೆ. ಅಂದರೆ ಈ ಯುದ್ಧಗಳು ಯಾಕೆ ನಡೆಯುತ್ತೆ ಅನ್ನೋದೇ ಬಹಳ ನಮಗೆ ಆಶ್ಚರ್ಯ. ಯಾಕಂತ ಹೇಳಿದ್ರೆ ಯುದ್ಧಗಳು ವಿಶೇಷವಾಗಿ ರಾಜರಿಗೂ ರಾಜರಿಂದ ನಡೆಯುತ್ತೆ ಅಥವಾ ಜನ ಸಮುದಾಯಗಳಿಗೆ ಹೆಚ್ಚು ಕಷ್ಟ ಬಂದಾಗ ಅವರು ಅದನ್ನು ವಿರೋಧಿಸುವಂಥ ಒಂದು ಯುದ್ಧಗಳು ಕೂಡ ನಡೆಯುತ್ತೆ. ವಿಶೇಷವಾಗಿ ಫ್ರಾನ್ಸ್ನಲ್ಲಿ ನಡೆದಂಥ ಅಂತರ್ಯುದ್ಧ ಇದಕ್ಕೆ ಸಾಕ್ಷಿ. ಜನಗಳೇ ಸೇರಿಕೊಂಡು ರಾಜರನ್ನು ಹತ್ಯೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ಜಗತ್ತಿನ ನಾಲ್ಕು ಕ್ರೂರಿ ಜನರನ್ನು ನಾನು ಪರಿಚಯಿಸೋದಾದರೆ, ಒಬ್ಬನು ಮಂಗೋಲಿಯಾದ ಜಂಗೀಸ್ ಖಾನ್ ಅನ್ನೋನು. ಈ ಜಂಗೀಸ್ ಖಾನ್ ಅನ್ನೋನು ಎಷ್ಟು ಕ್ರೂರಿ ಅಂತ ಹೇಳಿದ್ರೆ, ಇವನು ಸಾವಿರಾರು ಕೆಲವು ಲಕ್ಷ ಜನರನ್ನು ಸಾಯಿಸ್ತಾನೆ. ಇವನು ಅಷ್ಟೇ ಬಹಳ ದೃಢಕಾಯವಾದಂಥ ಒಬ್ಬ ಟ್ರೈಬಲ್ ಚೀಫ್ ಅಂತ ಕೂಡ ಹೇಳ್ಬೋದು. ಈ ಟ್ರೈಬಲ್ ಚೀಫ್ ಇವನು ಮಂಗ್ ಚಂಗೀಸ್ ಖಾನು ಮಂಗೋಲಿಯಾ ಅಲ್ಲಿ ಸಾಕು ಸಾಕಾಗದೆ ಚೈನಾ, ರಷ್ಯಾವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. ಇನ್ನು ಎರಡನೇ ಇದೊಂದು ಹಿಟ್ಲರ್, ಅಡಾಲ್ಫ್ ಹಿಟ್ಲರು ನಿಮಗೆಲ್ಲ ಗೊತ್ತೇ ಇದೆ. ಅಡಾಲ್ಫ್ ಹಿಟ್ಲರು ಮೂಲವಾಗಿ ಆಸ್ಟ್ರಿಯಾದಲ್ಲಿ ಹುಟ್ಟಿದ್ರು ಕೂಡ ಜರ್ಮನ್ ಅವನು ಆಯ್ಕೆ ಮಾಡಿಕೊಂಡು ಜರ್ಮನ್ ನೆಲೆಸ್ತಾನೆ. ಈತ ತಮ್ಮ ಅಂದರೆ ತಮ್ಮ ಪಿ ಅಂದರೆ ಜನಾಂಗ, ತಮ್ಮ ಜನಾಂಗ ಬಹಳ ವಿಶೇಷವಾದ್ದು, ಜಗತ್ತಿನಲ್ಲಿ ನಮಗಿನ್ನ ವಿಶೇಷವಾದ ಜನಾಂಗಗಳು ಯಾವುದೇ ಇಲ್ಲ ಅಂತ ಹೇಳ್ಬಿಟ್ಟು ಯಹೂದಿಗಳನ್ನು ಹೆಚ್ಚಾಗಿ, ಯಹೂದಿಗಳು ಇಲ್ಲದೆ ಯಹೂದಿಗಳು ಸಾಕಲ್ಲದೆ ಬೇರೆಯವ್ರನ್ನು ಕೂಡ ಇವನು ಆಯ್ಕೆ ಮಾಡಿಕೊಂಡು ಸಿಕ್ಕಿದವ್ರನ್ನೆಲ್ಲ ಸೆರೆ ಶಿಬಿರಗಳಲ್ಲಿ ಹಾಕ್ಕೊಂಡು ಲಕ್ಷಾಂತರ ಜನರನ್ನು ಸಾಯಿಸ್ತಾನೆ, ದುಡಿಸ್ತಾನೆ, ಅವ್ರನ್ನ ಗ್ಯಾಸ್ ಚೇಂಬರ್ಗಳು ಹಾಕ್ಕೊಂಡು ಸಾಯಿಸ್ತಾನೆ. ಇನ್ನು ಮೂರನೇವನು ಮಾವೋ ಜೆಡಾಂಗು ಮತ್ತು ಇನ್ನೊಬ್ಬ ರಷ್ಯಾದ ಸ್ಟಾಲಿನ್, ಸಾರಿ ರಷ್ಯಾದ ಸ್ಟಾಲಿನ್ ಮತ್ತು ಮಾವೋ ಜೆಡಾಂಗು. ಇವರಿಬ್ಬರು ಅವ್ರ ದೇಶಗಳು ಏನು ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಆದರೆ ಲಕ್ಷಾಂತರ ಜನರನ್ನು ಇವರು ಸಾಯಿಸಿ ಮಹಾಕ್ರೂರ್ಯತೆಯನ್ನು ಮೆರಿತಾರೆ ಅನ್ನೋದು ಇಲ್ಲಿ ಬಹಳ ವಿಶೇಷ. ಈ ಯುದ್ಧಗಳು ಯಾವತ್ತೂ ಕೂಡ ನೈ ಬಹಳ ಭೂಮಿ ಹುಟ್ಟಿದಾಗ್ಲಿಂದಾನೇ ಇದು ಯುದ್ಧಗಳು ಪ್ರಾರಂಭ ಆಗಿದೆ, ಈಗಲೂ ನಡೀತಾ ಇದೆ. ಈ ರಾಜಕಾರಣಿಗಳು, ಮುದುಕರು ಈ ಯುದ್ಧಗಳ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಬಡವರು ಮಕ್ಕಳು, ಯುವಕರು, ಲಕ್ಷಾಂತರ ಯುವಕರನ್ನ ಇವರು ಸಾಯಿಸ್ತಾ ಇದ್ದಾರೆ. ಎಷ್ಟೋ ದೇಶಗಳಲ್ಲಿ ಈ ಯುವಕರೆಲ್ಲ ಸತ್ತೋಗಿ ಬರೀ ಹೆಣ್ಮಕ್ಳು, ಮಕ್ಕಳು ಬೀದಿ ಪಾಲಾಗೋದನ್ನು ನಾವು ಇವತ್ತಿಗೂ ನೋಡ್ತಾ ಇದ್ದೀವಿ. ಆವತ್ತು ಕೂಡ ಇದು ನಡೀತಾ ಇತ್ತು. ಇಂಥ ಒಂದು ವಿಷಯಗಳಿರುವಂಥ ಪುಸ್ತಕವನ್ನು ನಾನು ಜಗತ್ತಿನ ಭೀಕರ ಯುದ್ಧಗಳಂತ ಹೆಸರು ಕೊಟ್ಟು ವೀರ್ಸ್ನವರು ಇದನ್ನು ಪ್ರಕಟಣೆ ಮಾಡ್ತಾ ಇದ್ದಾರೆ. ಪುಸ್ತಕ ತುಂಬ ಚೆನ್ನಾಗಿದೆ, ತಾವು ದಯವಿಟ್ಟು ಓದಬೇಕು ಅಂತ ಹೇಳ್ತಾ ನಮಸ್ಕಾರಗಳನ್ನು ಹೇಳ್ತೇನೆ.